ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. A story a week by TNR. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ. ಮಗಳು ಸಣ್ಣವಳಿದ್ದಾಗಲೇ ಪತಿಯಿಂದ ವಿಚ್ಛೇದನ ಪಡೆದು ಮಗಳನ್ನು ಪತಿಯ ಬಳಿ ಬಿಟ್ಟು ಪತಿಯಿಂದ ದೂರವಾಗಿದ್ದ ತಾಯಿಯ ಮುಖಚರ್ಯೆಯೇ ತಿಳಿದಿಲ್ಲದ ಕಿರಿಯ ಪತ್ರಕರ್ತೆಯಾದ ಯುವತಿ ಸೃಜನ 20 ವರ್ಷ ಹಳೆಯ ದಿನಪತ್ರಿಕೆಯೊಂದರಲ್ಲಿ ತನ್ನ ತಂದೆಯ ಜೊತೆಗೆ ತೆಗೆದಿದ್ದ ಒಬ್ಬ ಮಹಿಳೆಯ ಚಿತ್ರ ನೋಡಿ ಆಶ್ಚರ್ಯಚಕಿತಳಾದಳು. ಆಕೆಯೇ ತನ್ನ ತಾಯಿ ಇರಬಹುದೇ ಎಂದು ಶಂಕಿತಳಾದಳು. ಆಕೆಯನ್ನು ಹುಡುಕಬಾರದೇಕೆ ಎಂದು ಮನಸ್ಸಾಯಿತು. ಮುಂದೆ ಅಮ್ಮನ ಹುಡುಕಾಟದಲ್ಲಿ ಮಗಳು. 2008ರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕತೆ. ಸೃಜನ ಅತ್ತ ಹೋಗುತ್ತಲೇ ಕೃಷ್ಣಸ್ವಾಮಿಯವರ ಮೇಜಿನ ಹತ್ತಿರದಲ್ಲೇ ಇನ್ನೊಂದು ಮೇಜಿನ ಮುಂದೆ ನಿಂತು ಇನ್ನೊಬ್ಬರೊಂದಿಗೆ ಮಾತನಾಡುತ್ತಿದ್ದ ಯುವಕ ಹಿರಿಯ ಸಂಪಾದಕರ ಕಡೆ ತಿರುಗುತ್ತಾನೆ. Good morning sir. ಹಿರಿಯರು ಯುವಕನತ್ತ ತಿರುಗುತ್ತಾರೆ. ಸುಮಾರು 6 ಅಡಿ ಹತ್ತಿರ ಎನ್ನಬಹುದಾದ ನೀಳ ದೇಹದ ವ್ಯಕ್ತಿ, ಗುಲಾಬಿ ವರ್ಣದ ಚರ್ಮ, ಉತ್ತಮ ಕ್ರೀಡಾಪಟು ಇರಬಹುದು ಎನ್ನಬಹುದಾದ ಮೈಕಟ್ಟಿನ ಸ್ಫುರದ್ರೂಪಿ ಯುವಕನನ್ನು ನೋಡಿ ಪ್ರತಿಕ್ರಿಯಿಸುತ್ತಾರೆ. ರೀ ಸಂತು, ನಿಮ್ಮ ಸೆಕ್ಷನ್ ಇರುವುದು ಮೇಲಿನ ಮಹಡಿ. ನಿತ್ಯ 4 ಸಲಕ್ಕೆ ಕಡಿಮೆ ಇಲ್ಲದಂತೆ ಇಲ್ಲಿಗೆ ಬರೋದರ ಉದ್ದೇಶ ಏನು? Anyway, good morning. Sir, ನಿಮಗೇ ತಿಳಿದಿದೆ, ನಾಳೆ ನಮ್ಮ ಪತ್ರಿಕೆಯಲ್ಲಿ ಬರುವ ಸುದ್ದಿಗಳನ್ನು ಇಂದೇ ತಿಳಿಯುವ ಕುತೂಹಲ. ಹಾಗಾಗಿ. ರೀ, ನಿಮ್ಮ ವಯಸ್ಸಿನಷ್ಟು ಸರ್ವೀಸ್ ನನಗಾಗಿದೆ. ನನ್ನ ಮುಂದೆನೇ ರೈಲು ಬಿಡುತ್ತೀರಲ್ಲ. ಇಲ್ಲಿ ನಿಮಗೆ ಏನು ಆಕರ್ಷಣೆ ಇದೆ ಅನ್ನೋ ಸುದ್ದಿ ನನಗೆ ಗೊತ್ತು. ಅದೇನು ಅಂತ ನೀವೇ ಆದಷ್ಟು ಬೇಗ ಪ್ರಕಟಿಸಿ ಮುಗಿಸಿಬಿಟ್ಟರೆ ಈ ನಾಟಕ ಎಲ್ಲ ಅಗತ್ಯ ಇರೋದಿಲ್ಲ ಅಲ್ಲವೇ? ಯಾಕೋ ಗೊತ್ತಿಲ್ಲ ಸಾರ್, ನನ್ನಿಂದ ಆಗುತ್ತಿಲ್ಲ. ಆ ಸುದ್ದೀನ ನಮ್ಮ ಪತ್ರಿಕೆಯಲ್ಲೇ ಪ್ರಕಟಿಸಿ ನೀವು ಏಕೆ ನನಗೆ ಸಹಾಯ ಮಾಡಬಾರದು? ಪ್ಲೀಸ್ ಯೋಚನೆ ಮಾಡಿ ಸಾರ್. ಹಿರಿಯ ಸಂಪಾದಕರೊಂದಿಗೆ ಇಷ್ಟೊಂದು ಸಲಿಗೆಯಿಂದ ಮಾತನಾಡಬೇಕಾದರೆ ಆ ಯುವಕ ಸಂಸ್ಥೆಯಲ್ಲಿ ತಕ್ಕ ಸ್ಥಾನವನ್ನೇ ಅಲಂಕರಿಸಿರಬೇಕೆಂಬುದು ಯಾರಿಗಾದರೂ ತಿಳಿಯುವ ವಿಷಯವೇ. ಹೌದು, ಆತ ವಯಸ್ಸಿನಲ್ಲಿ ಸುಮಾರು 30ಕ್ಕೂ ಕಡಿಮೆಯಿರಬಹುದಾದರೂ ವಿದ್ಯೆಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಸಂಸ್ಥೆಯ ಮುಖ್ಯ ಲೆಕ್ಕಾಧಿಕಾರಿಯಾಗಿರುವಾತ. ಹಾಗಾಗಿ ಎಲ್ಲರೊಂದಿಗೆ ಆತನಿಗೆ ಸಲಿಗೆ. ಅವನ ಅಂತರಂಗದ ಮರ್ಮವನ್ನು ಚೆನ್ನಾಗಿ ಬಲ್ಲವರಾಗಿದ್ದರು ಹಿರಿಯ ಸಂಪಾದಕರು.
ಇದೀಗಷ್ಟೇ ಒಬ್ಬ ಯುವತಿಯ ವೈಯಕ್ತಿಕ ಸಮಸ್ಯೆಯ ಪರಿಹಾರಕ್ಕೆ ಸಹಾಯ ಮಾಡುವುದಾಗಿ ಒಪ್ಪಿದ್ದ ಹಿರಿಯ ಸಂಪಾದಕರಿಗೆ ಮತ್ತೊಬ್ಬ ಯುವಕನ ಸಮಸ್ಯೆಗೂ ಪರಿಹಾರ ಹುಡುಕುವ ಅವಕಾಶ ಅಥವಾ ಮನವಿ ಕಾಕತಾಳೀಯವಾಗಿ ಒಂದೇ ದಿನದಲ್ಲಿ ಬಂದದ್ದು ಒಂದು ರೀತಿ ಅಚ್ಚರಿಯನ್ನುಂಟು ಮಾಡಿತ್ತು. ಯುವಕನ ಮುಖವನ್ನೇ ತದೇಕ ಚಿತ್ತದಿಂದ ಕೆಲಕ್ಷಣ ನೋಡುತ್ತಾ ಯೋಚಿಸಿದರು. ಇಬ್ಬರು ಯುವಕರ ಸಮಸ್ಯೆಗಳನ್ನೂ ಒಂದಾಗಿ ಮಾಡಿ ಎರಡನ್ನೂ ಏಕಕಾಲದಲ್ಲಿ ಪರಿಹರಿಸಲು ಪ್ರಯತ್ನಿಸಬಾರದು ಎಂಬ ವಿಚಾರ ಮಿಂಚಿನಂತೆ ಅವರ ಮನಸ್ಸಿನಲ್ಲಿ ಹರಿದಿತ್ತು. ಏನೂ ಪ್ರತಿಕ್ರಿಯಿಸದೆ ತನ್ನನ್ನೇ ನೋಡುತ್ತಲಿದ್ದ ಹಿರಿಯರನ್ನು ಯುವಕ ಎಚ್ಚರಿಸಿದ್ದ. ಸಾರ್, ಇದೇನಿದು, ನನ್ನನ್ನೇ ನೋಡುತ್ತಾ ಸುಮ್ಮನಿದ್ದು ಬಿಟ್ಟಿರಲ್ಲ? ಹೇ ಸಂತೂ, ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಇದೆ. ಒಂದು ಥರ ಕ್ಲೈಮ್ಯಾಕ್ಸ್ ಫಿನಿಶಿಂಗ್ ಕೊಡಬಹುದು. ನೀವು ಹೂಂ ಅಂದರೆ ಸಾಕು. ಆರಂಭದ ಐಡಿಯಾ ನನ್ನದು, ಮುಂದಿನದು ನಿಮಗೆ ಬಿಟ್ಟಿದ್ದು. ಓಕೆನಾ? ಓಕೆ ಸಾರ್, ಹೇಳಿ. ಆದರೆ ಕೊನೆಯಲ್ಲಿ ನಗೆಪಾಟ್ಲಾಗಬಾರದು. ಸರಿ ಹಾಗಾದರೆ. ನಾನು ಖಾಸಗಿಯಾಗಿ ನಿಮ್ಮೊಂದಿಗೆ ಮಾತನಾಡಬೇಕು. ಈಗ ನನಗೆ ಸ್ವಲ್ಪ ಕೆಲಸವಿದೆ. ಇಂಟರ್ಕಾಂನಲ್ಲಿ ಆಮೇಲೆ ನಿಮ್ಮನ್ನು ಕರೆಯುತ್ತೇನೆ. ಆಗ ಬನ್ನಿ. ಆಗಲಿ ಸಾರ್. ಯುವಕ ಆತನ ವಿಭಾಗದ ಕಡೆ ಹೋಗುತ್ತಾನೆ. ಹೋಗುವಾಗ ಸೃಜನಳ ಕಡೆ ತಿರುಗಿ ನೋಡುವುದನ್ನು ಮರೆಯುವುದಿಲ್ಲ. ಸೃಜನಳಿಗೆ ಈ ಯುವಕನ ಮನಸ್ಸಿನಲ್ಲಿರುವುದು ಇನ್ನೂ ಅರ್ಥವಾಗಿರುವುದಿಲ್ಲ. ಏನೂ ಅರಿವಿಲ್ಲದಂತೆ ತನ್ನ ಕೆಲಸದಲ್ಲಿ ತೊಡಗಿರುತ್ತಾಳೆ. ಹಿರಿಯ ಸಂಪಾದಕರು ಒಳಗೊಳಗೇ ನಗುತ್ತಾರೆ. ಮುಂದೆ. ಸಾರ್, ನಾನು ಒಬ್ಬ ಪತ್ರಕರ್ತೆ, ಸೃಜನಾ ಎಸ್. ಶರ್ಮಾ ಅಂತ. ಸತ್ಯ ಮಿಥ್ಯಾ ಪತ್ರಿಕೆಗಾಗಿ ಕೆಲಸ ಮಾಡುತ್ತೇನೆ. ನನಗೆ ಕೆಲವು ಹಳೆಯ ಮಾಹಿತಿ ಬೇಕಿತ್ತು, ಅದಕ್ಕಾಗಿ ಬಂದೆ. ನಿಮ್ಮ ಆರ್ ಕ್ಲಬ್ನ 76-77ನೇ ಸಾಲಿನ ಅಧ್ಯಕ್ಷರಾಗಿದ್ದ ಶ್ರೀ ಅನಂತ್ ಕುಮಾರ್ ಅಥವಾ ಆಗಿನ ಕಾರ್ಯದರ್ಶಿಗಳಾಗಿದ್ದ ಶ್ರೀ ಶಾಂತೀಶ್ ಅವರು ಈಗಲೂ ನಿಮ್ಮ ಸದಸ್ಯರಾಗಿದ್ದಾರಾ? ಆರ್ ಕ್ಲಬ್ನ ಸಭಾಂಗಣದ ವೇದಿಕೆಯ ಬಲಭಾಗದ ಗೋಡೆಗೆ ತೂಗುಹಾಕಿದ ಪ್ರತಿ ಸಾಲಿನ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿಗಳ ಹೆಸರಿನ ಪಟ್ಟಿ ನೋಡುತ್ತಾ ಈಗಿನ ಕಾರ್ಯದರ್ಶಿ ರಾಜೇಶ್ರನ್ನು ಯುವತಿ ಕೇಳುತ್ತಾಳೆ. ಇಂತಹ ಸಂಸ್ಥೆಗಳಿಗೆ ಪತ್ರಿಕೆಯವರು ಬಂದರೆ ವಿಶೇಷ ಸಂಭ್ರಮ. ಆಕೆಯನ್ನು ಆದರದಿಂದ ಆಹ್ವಾನಿಸಿ ಕೂರಿಸಿ, ಸದಸ್ಯರಿಗಾಗಿ ಅತಿಥಿಗಳಿಗಾಗಿ ಅಂದಿನ ಸಭೆಯ ಪ್ರಾರಂಭಕ್ಕೆ ಮುನ್ನ ಕೊಡಲು ವ್ಯವಸ್ಥೆ ಮಾಡಿದ್ದ ತಿಂಡಿ ಕಾಫಿ ಕೊಡಿಸುತ್ತಾ ಮಾತು ಮುಂದುವರೆಸುತ್ತಾರೆ. ಹೌದು, ಇಬ್ಬರೂ ಈಗಲೂ ನಮ್ಮ ಕ್ಲಬ್ನ ಸದಸ್ಯರು. ಅನಂತ್ ಮಾತ್ರ ಅನಾರೋಗ್ಯದ ನಿಮಿತ್ತ ಈಚೀಚೆಗೆ ಕ್ಲಬ್ಗೆ ಬರುವುದು ಕಡಿಮೆ ಮಾಡಿದ್ದಾರೆ. ಶಾಂತೀಶ್ ಕೂಡ ಈಗ ಮಾಜಿ ಅಧ್ಯಕ್ಷರೇ. ಅವರು ಇಂದಿನ ವಾರದ ಸಭೆಗೆ ಬರಬಹುದು. ಇಗೋ ನೋಡಿ, ಬಂದೇ ಬಿಟ್ಟರು. ನಮ್ಮಲ್ಲಿ ಸಮಯ ಪಾಲನೆಗೆ ಹೆಚ್ಚು ಆದ್ಯತೆ.
ಮಾಜಿ ಅಧ್ಯಕ್ಷರಿಗೆ ಪತ್ರಕರ್ತೆಯನ್ನು ಪರಿಚಯಿಸುತ್ತಾರೆ. ದೊಡ್ಡ ನಗುವಿನೊಂದಿಗೆ ಶಾಂತೀಶ್ ಅವರು ಆಕೆ ಬಂದ ಉದ್ದೇಶ ವಿಚಾರಿಸುತ್ತಾರೆ. ಸಾರ್, 76-77ನೇ ಸಾಲಿನಲ್ಲಿ ನೀವು ಕಾರ್ಯದರ್ಶಿಗಳಾಗಿದ್ದಾಗ ಆದರ್ಶ ದಂಪತಿಗಳು ಕಾರ್ಯಕ್ರಮ ನಡೆಸಿದ್ದಿರಿ. ಅದರಲ್ಲಿ ವಿಜಯಿಯಾದವರ ವಿವರ ಬೇಕಿತ್ತು. ಅವರ ಜೀವನದ ಬಗ್ಗೆ ಒಂದು ಲೇಖನ ಸಿದ್ಧಪಡಿಸುತ್ತಿದ್ದೇನೆ. ಸುಮಾರು 20 ವರ್ಷಗಳ ಹಿಂದಿನ ಕಡತ ದೊರೆಯಬಹುದೇ ಎಂಬ ಆಸೆಯಿಂದ ಬಂದಿದ್ದೇನೆ. ನೋಡಿ, ಇದು ಆಗಿನ ಪತ್ರಿಕೆಯಲ್ಲಿ ಬಂದಿದ್ದ ಆ ದಂಪತಿಗಳ ಭಾವಚಿತ್ರ. ನನಗೆ ಸಹಾಯ ಮಾಡುವಿರಾ ಸಾರ್? ತಾನು ತಂದಿದ್ದ ಹಳೆಯ ಪತ್ರಿಕೆಯ ನಕಲು ಪ್ರತಿಯನ್ನು ಮುಂದಿಡುತ್ತಾಳೆ. ಶಾಂತೀಶ್ರು ಭಾವಚಿತ್ರವನ್ನು ನೋಡುತ್ತಾ ಹಳೆಯ ನೆನಪಿನ ಭಂಡಾರವನ್ನು ಕೆದಕುತ್ತಾರೆ. ತಾನು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ಈಗಾಗಲೇ 20 ವರ್ಷಗಳಾಗಿವೆ. ಆಗ ನಡೆಸಿದ ಹಲವು ಕಾರ್ಯಕ್ರಮಗಳ ಪೈಕಿ ಆದರ್ಶ ದಂಪತಿ ಕಾರ್ಯಕ್ರಮ ಒಂದು ಪ್ರಮುಖವಾದುದು. ಹಾಗಾಗಿ ನೆನಪು ಎಳೆ ಎಳೆಯಾಗಿ ಬಿಚ್ಚಿಕೊಳ್ಳುತ್ತದೆ. ಆ ಕಾರ್ಯಕ್ರಮದ ಉಪಸಮಿತಿಯ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದ ಡಾಕ್ಟರ್ ಪ್ರಸಾದರ ಅಚ್ಚುಕಟ್ಟುತನ, ರಚನಾಕ್ರಮ, ಇತರರಿಗೆ ಜವಾಬ್ದಾರಿಗಳ ಹಂಚಿಕೆ, ಅವುಗಳ ಮೇಲುಸ್ತುವಾರಿ, ಕಾರ್ಯಕ್ರಮವನ್ನು ಅಂತಿಮವಾಗಿ ನಡೆಸಿಕೊಟ್ಟ ವೈಖರಿ ಎಲ್ಲ ಒಂದು ಕ್ಷಣ ಅವರ ಮನಃಪಟಲದ ಮೇಲೆ ಬಂದು ಮಾಯವಾಗುತ್ತದೆ. ಯಂಗ್ ಲೇಡಿ, ಈ ಹಳೆಯ ಚಿತ್ರವನ್ನು ನೋಡಿ ನನಗೆ ಎಂತಹ ಹಿತವಾದ ಅನುಭವವಾಯಿತು ಎಂದು ಹೇಳಲಾರೆ. ಈ ಕಾರ್ಯಕ್ರಮ ನಡೆದ ರೀತಿ ಅದನ್ನು ಕಂಡವರಿಗೇ ಗೊತ್ತು. ಇದರ ಯಶಸ್ಸಿನ ಸಂಪೂರ್ಣ ಹೆಗ್ಗಳಿಕೆ ಡಾಕ್ಟರ್ ಪ್ರಸಾದರಿಗೆ ಸೇರಬೇಕು. ಇರಲಿ, ಅವರ ಅಚ್ಚುಕಟ್ಟುತನದ ಮೇಲೆ ನಂಬಿಕೆಯಿಟ್ಟು ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಒಂದು ತುಂಡು ಕಾಗದವೂ ಬಿಡದಂತೆ ನಿಮಗೆ ಬೇಕಾದ್ದು ಅವರ ಬಳಿ ಸಿಗುತ್ತದೆಂದು ಭಾವಿಸುತ್ತೇನೆ. ನೀವು ಅವರಲ್ಲಿಗೆ ಹೋಗಬೇಕು. ಅವರ ವಿಳಾಸವನ್ನು ರಾಜೇಶ್ ಕೊಡುತ್ತಾರೆ. ಆ ವೇಳೆಗೆ ಸಭೆ ಪ್ರಾರಂಭವಾಗುವ ಸೂಚನೆಯಾಗಿ ಗಂಟೆ ಮೊಳಗಿದ್ದು ಕೇಳಿಸುತ್ತದೆ. ಎಲ್ಲರಿಗೂ ಧನ್ಯವಾದ ತಿಳಿಸಿ ಸೃಜನಾ ಭರವಸೆಯ ಆಸೆ ಹೊತ್ತು ಹೊರಡುತ್ತಾಳೆ. ಇನ್ನೊಂದೆಡೆ. ಫ್ರೆಂಡ್ಸ್, ಇಂದಿನ ತ್ರೈಮಾಸಿಕ ಸಭೆ ಎಂದಿನಂತೆ ಸಾಂಪ್ರದಾಯಿಕವಲ್ಲದೆ ಒಂದು ಗಂಭೀರ ಸನ್ನಿವೇಶವನ್ನು ವಿಮರ್ಶಿಸಬೇಕಾದ ವಿಶೇಷ ಸಭೆಯಾಗಿದೆ. ನಮ್ಮ ಪ್ರತಿಷ್ಠಾನದ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪ್ರತಿಷ್ಠಾನದ ಹೊರಗೆ ಒಂದು ಬೆಳವಣಿಗೆಯಾಗಿದೆ. ನಮ್ಮ ಪ್ರತಿಷ್ಠಾನದ ಕಾರ್ಯನಿರ್ವಹಣೆಗೆ ಅಗತ್ಯವಾಗಿ ಬೇಕಾಗಿರುವ ವ್ಯಕ್ತಿ ಸೃಜನಾ ಆಕೆಯ ತಾಯಿಯನ್ನು ಹುಡುಕುವ ಪ್ರಯತ್ನದಲ್ಲಿದ್ದಾಳೆ.
ಆಕೆಯು ತನ್ನ ಪ್ರಯತ್ನದಲ್ಲಿ ಜಯಶಾಲಿಯಾದರೆ ಮಗಳು ತಾಯಿಯ ಪ್ರಭಾವಕ್ಕೊಳಗಾಗುವ ಸಾಧ್ಯತೆಯನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಹಾಗೇನಾದರೂ ಆದರೆ ಪ್ರತಿಷ್ಠಾನದ ಅಂತಿಮ ಉದ್ದೇಶಿತ ಕಾರ್ಯದ ಪ್ರಾರಂಭಕ್ಕೆ ಇನ್ನೊಂದು ಪೀಳಿಗೆಯವರೆಗೆ ಕಾಯಬೇಕಾಗುತ್ತದೆ. ಸಂದರ್ಭದ ತೀವ್ರತೆಯನ್ನು ವಿವರಿಸಿದ್ದವರು ಐವರು ಉಪಸ್ಥಿತರಿದ್ದ ಪ್ರತಿಷ್ಠಾನದ ತ್ರೈಮಾಸಿಕ ಸಭೆಯಲ್ಲಿ ಅಧ್ಯಕ್ಷ ಪೀಠ ಅಲಂಕರಿಸಿದ್ದ ವಿದ್ಯಾಸಾಗರ್. ಉಳಿದ ನಾಲ್ವರ ಪೈಕಿ ಶಂಕರ್ ಶರ್ಮ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ. ಉಳಿದ ಮೂವರು ಸದಸ್ಯರ ಪೈಕಿ ಪ್ರಕಾಶ್ ಪೈಗಳು ಆಶ್ಚರ್ಯದಿಂದ ಉದ್ಗರಿಸುತ್ತಾರೆ. ವಾಟ್? ಇದಕ್ಕೆ ಏನಾದರೂ ಪ್ರಚೋದನೆ ಇರಬೇಕಲ್ಲವೆ? ವರ್ಷಗಳಿಂದ ತಾಯಿಯನ್ನು ಹುಡುಕುವ ಬಗ್ಗೆ ಆಸಕ್ತಿ ತೋರದ ಮಗಳು ಇದ್ದಕ್ಕಿದ್ದಂತೆ ತಾಯಿಯನ್ನು ಹುಡುಕಲು ಪ್ರಾರಂಭಿಸಿದಳೆಂದರೆ ಆಶ್ಚರ್ಯ. ಈ ಸುದ್ದಿ ನಿಮಗೆ ಹೇಗೆ ತಿಳಿಯಿತು? ಇದರ ವಿಚಾರ ಶರ್ಮರಿಗೆ ತಿಳಿದಿರಬೇಕಲ್ಲ? ಏನು ಶರ್ಮರೇ? ಪ್ರತಿಷ್ಠಾನದ ಹಿರಿಯ ಅಧಿಕಾರಿಯಾದ ಶಂಕರ ಶರ್ಮರ ಕಡೆ ಎಲ್ಲರ ಗಮನ ಹರಿಯಿತು. ಪೈಗಳ ಪ್ರಶ್ನೆಯಿಂದಾಗಿ ಅವರಿಗೆ ಏನೋ ಮುಜುಗರವಾಗಿತ್ತು. ಅಧ್ಯಕ್ಷರು ಮುಂದುವರೆಸುತ್ತಾ, ಪೈಗಳೇ, ಈ ವಿಚಾರ ಶರ್ಮರಿಗೆ ತಿಳಿದಿರಲಾರದು. ಇದು ಕೇವಲ ಆಕಸ್ಮಿಕ. 20 ವರ್ಷಗಳ ಹಿಂದೆ ನಡೆದ ಆದರ್ಶ ದಂಪತಿಗಳು ಕಾರ್ಯಕ್ರಮದಲ್ಲಿ ಶರ್ಮ ದಂಪತಿಗಳೇ ವಿಜೇತರಾದ ಸುದ್ದಿ ಪತ್ರಿಕೆಯಲ್ಲಿ ಭಾವಚಿತ್ರ ಸಮೇತ ಪ್ರಕಟವಾಗಿತ್ತು. ಆ ಹಳೆಯ ಪತ್ರಿಕೆ ಸೃಜನಳ ಕೈಗೆ ಸಿಕ್ಕಿ ಭಾವಚಿತ್ರದಲ್ಲಿರುವ ತನ್ನ ತಂದೆಯನ್ನು ಗುರುತಿಸಿ, ಜೊತೆಗಿರುವ ಚಿತ್ರದ ಮಹಿಳೆ ತನ್ನ ತಾಯಿಯೇ ಇರಬಹುದೆಂಬ ಸಂದೇಹದಿಂದ ಆಕೆಯನ್ನು ಹುಡುಕುವ ಪ್ರಯತ್ನದಲ್ಲಿದ್ದಾಳೆ. ಅಂದು ಆದರ್ಶ ದಂಪತಿ ಕಾರ್ಯಕ್ರಮ ನಡೆಸಿದ ಆರ್ ಕ್ಲಬ್ನಲ್ಲೇ ಈಗ ನಾನೂ ಸದಸ್ಯನಲ್ಲವೆ? ಈ ವಾರದ ಸಭೆಗೆ ನಾನು ಹೋಗಿದ್ದಾಗ ಸತ್ಯ ಮಿಥ್ಯಾ ಪತ್ರಿಕೆಯ ಸೃಜನಾ ಎಂಬಾಕೆ ಬಂದು ಆದರ್ಶ ದಂಪತಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಆಲ್ಬಂ ಮತ್ತು ಭಾಗವಹಿಸಿದ ದಂಪತಿಗಳ ಪ್ರವೇಶ ಪತ್ರಗಳ ಕಡತವನ್ನು ಕೊಂಡೊಯ್ದಿದ್ದಾಳೆ ಎಂದು ಡಾ. ಪ್ರಸಾದ್ ಹೇಳಿದ. ಪತ್ರಿಕೆಗಾಗಿ ಲೇಖನವೊಂದು ತಯಾರಿಸುವ ನೆಪವೊಡ್ಡಿ ಅದನ್ನು ಕೊಂಡೊಯ್ದಿದ್ದಾಳೆ. ಅಷ್ಟೊಂದು ಹಳೆಯದು ಅವಳಿಗೆ ಉಪಯೋಗಕ್ಕೆ ಬಂದರೆ ಒಳ್ಳೆಯದೆಂದು ಕೊಟ್ಟನಂತೆ. ತನ್ನ ತಾಯಿಯನ್ನು ಹುಡುಕಲೇ ಅದನ್ನೆಲ್ಲ ಕೊಂಡೊಯ್ದಿದ್ದಾಳೆಂಬುದು ಊಹೆಯೋ ಅಥವಾ? ಪೈಗಳು ಕೇಳಿದ್ದರು. ಇನ್ನಿಬ್ಬರು ಸದಸ್ಯರಾದ ಕೇಶವಮೂರ್ತಿ ಮತ್ತು ಮೋಹನ್ರಾಮ್ ವಿಷಯವನ್ನು ಇನ್ನೂ ಜೀರ್ಣಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ವಿವರಗಳು ಪೂರ್ತ ಹೊರಬಂದ ನಂತರ ಮಾತನಾಡಲೇನೋ ಎಂಬಂತೆ. ಅಧ್ಯಕ್ಷ ಪೀಠದಿಂದ ವಿಷಯದ ಬಗ್ಗೆ ವಿವರಣೆ ಮುಂದುವರೆದಿತ್ತು.
ಹೌದು ಪೈಗಳೇ, ಅದು ನನ್ನ ಊಹೆ. ಬೇರೆ ಯಾವ ಕಾರಣವೂ ಸಂದರ್ಭಕ್ಕೆ ಸರಿಹೊಂದುತ್ತಿಲ್ಲ. ತಾಯಿಯನ್ನೇ ಕಾಣದೆ ಬೆಳೆದ ಹುಡುಗಿ ತನ್ನ ತಂದೆಯ ಜೊತೆ ಆದರ್ಶ ದಂಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾಕೆಯ ಭಾವಚಿತ್ರ ನೋಡಿದ ಮೇಲೆ ಆಕೆಯ ಬಗ್ಗೆ ಹೊಸ ಕುತೂಹಲ ಬೆಳೆಯುವುದೇ ಅತಿ ಸಮೀಪದ ಸಾಧ್ಯತೆ. ಈ ಆಲೋಚನೆಯನ್ನು ತಾವೆಲ್ಲ ಒಪ್ಪುವಿರೆಂದು ಭಾವಿಸುತ್ತೇನೆ. ಫ್ರೆಂಡ್ಸ್, ನಿಮಗೆಲ್ಲ ಈಗಾಗಲೇ ತಿಳಿದಿರುವಂತೆ ಪ್ರತಿಷ್ಠಾನದ ಅಂತಿಮ ಉದ್ದೇಶದ ನಿರ್ವಹಣೆಗೆ ಪ್ರತಿಷ್ಠಾನದ ನಿಯಮಾವಳಿಗಳ ಪ್ರಕಾರ ಆಡಳಿತ ಮಂಡಳಿಯ ಎಲ್ಲಾ ಐವರು ಸದಸ್ಯರ ಹಾಜರಾತಿ ಹಾಗೂ ಎಲ್ಲಾ ಐವರು ಸದಸ್ಯರ ಒಮ್ಮತದ ತೀರ್ಮಾನ, I repeat, ಬಹುಮತದ ತೀರ್ಮಾನವಲ್ಲ, ಒಮ್ಮತದ ತೀರ್ಮಾನ ಅಗತ್ಯ. ಸೃಜನಳ ತಾಯಿ ಮಂಡಳಿಯ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಹೋದ ಪರಿಣಾಮವಾಗಿ ಖಾಲಿ ಇರುವ ಸ್ಥಾನ ತುಂಬಲು ಅಂತಹ ಸದಸ್ಯರ ಮಕ್ಕಳೇ ಅರ್ಹರು. ಪ್ರತಿಷ್ಠಾನದ ನಿಯಮಾವಳಿಯ ಪ್ರಕಾರ ಅಂತಹ ಮಕ್ಕಳ ಪೈಕಿ ಹಿರಿಯರಿಗೆ ಮೊದಲ ಆದ್ಯತೆ. ಹಿರಿಯರಿಗೆ ಬೇರೆ ಯಾವುದೇ ಅನರ್ಹತೆ ಇದ್ದಲ್ಲಿ ಎರಡನೆಯವರಿಗೆ. ಹೀಗೆ ಅರ್ಹತೆ ವರ್ಗಾವಣೆಯಾಗುತ್ತಾ ಹೋಗುತ್ತದೆ. ಹಾಲಿ ಪರಿಸ್ಥಿತಿಯಲ್ಲಿ ಅಮೃತವಲ್ಲಿಯವರು ತೆರವು ಮಾಡಿದ ಸ್ಥಾನ ತುಂಬಲು ಸೃಜನಳು 25 ವರ್ಷಗಳು ತುಂಬಿದ ದಿನ ಸದಸ್ಯತ್ವದ ಅರ್ಹತೆ ಅವಳಿಗೆ ಲಭಿಸುತ್ತದೆ. ಇಲ್ಲಿಯವರೆಗೆ ಎಲ್ಲ ಸರಿ. ಆದರೆ ಸೃಜನಾ ಆಕೆಯ ತಾಯಿಯನ್ನು ಭೇಟಿ ಮಾಡುವ ಪ್ರಯತ್ನ ಪ್ರತಿಷ್ಠಾನಕ್ಕೆ ಅಶುಭ ಸೂಚನೆ. ಅವರಿಬ್ಬರೂ ಭೇಟಿಯಾದರೆ ಸೃಜನಳು ಪ್ರತಿಷ್ಠಾನದ ಪ್ರವೇಶ ಮಾಡದಂತೆ ಅಮೃತವಲ್ಲಿಯವರು ತಡೆಯುವ ಸಾಧ್ಯತೆ ಇದೆ. ಹಾಗೇನಾದರೂ ಆದರೆ ನಿಯಮಾವಳಿಗಳ ಪ್ರಕಾರ ಪ್ರತಿಷ್ಠಾನದ ಉದ್ದೇಶಿತ ಕಾರ್ಯನಿರ್ವಹಣೆಗೆ ಇನ್ನೊಂದು ಪೀಳಿಗೆಯವರೆಗೆ ಕಾಯಬೇಕು. ಪರಿಣಾಮದ ಗಂಭೀರತೆ ಕಲ್ಪನೆಗೆ ಮೀರಿದ್ದಾಗಿದೆ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.